ಸ್ನೇಹವಮೃತ ಸರಸಿಯ ತರುಳು ಸ್ನೇಹ ಅನುಪಮ ಕಮಲ, ಸ್ನೇಹದನುಪಮ ಕಮಲ ಹೃದಯವು ಸ್ನೇಹ ಸೂತ್ರದ ಪಾತ್ರಗಳು ನಮಗೆ ಏಕೆ ಹೊಡೆದಾಟ.
ಹಾ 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 ಮಿತ್ರ, ಸ್ವಲ್ಪ ಸಮಾಧಾನ. ಅವನನ್ನು ಕೊಲ್ಲಬೇಕು ಎನ್ನುವ ಹಾಗೆ ರೋಷದಿಂದ ಕತ್ತಿಯನ್ನು ಎತ್ತಿದವನೇನಿದ್ದೀಯ?
ಹಾ
ಅವನನ್ನು ಕೊಲ್ಲಬೇಕು ಎನ್ನುವ ಹಾಗೆ ನನಗೂ ಮನಸ್ಸಿದ್ದಿತ್ತು, ಆದ್ರೆ ಕೊಲ್ಲುವುದಕ್ಕೆ ಮುಂದಾಗಲಿಲ್ಲ.
ಹಾ
ಯಾಕೆ ಹೇಳು? ನೀನೇ ಸರಿಯಾಗಿ ಆಲೋಚನೆ ಮಾಡು.
ಏನು?
ಅವ ನಮ್ಮ ಮಿತ್ರನಲ್ವೇ?
ಹೌದು.
ಬಾಲ್ಯದಿಂದಲೇ ನಾವು ಅವರು ಜೊತೆಯಲ್ಲೇ ಇದ್ದವರು, ವಿದ್ಯಾಭ್ಯಾಸವನ್ನು ಮಾಡಿದವರು, ಬದುಕನ್ನ ಸಾಗಿಸುವಂತ ಸಂದರ್ಭದಲ್ಲಿಯೂ ಕೂಡ ನಾವು ಮೂವರೇ ಒಂದಾಗಿದ್ದವರು.
ಹಾ ಹಾ ಹಾ
ಈಗ ಒಂದಾಗಿದ್ದಂತ ನಾವು ಒಬ್ಬರನ್ನೊಬ್ಬರು ಕೊಚ್ಚುವಂತ ಮನಸ್ಥಿತಿಗೆ ಬರ್ತೀವಿ ಅಂತ ಆದ್ರೆ ಅದು ಸ್ನೇಹ ಆಗಿ ಉಳಿತದೇನ?
ಹಾ ಹಾ ಮಿತ್ರ, ಮಿತ್ರತ್ವದ ನೆಲೆಯಲ್ಲಿ ನೀನು ಯೋಚನೆ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಆ ಹ್ಮ್
ಆದರೆ ಆತ ಮಾಡಿರುವಂತ ಕೃತ್ಯದ ಕುರಿತಾಗಿ ಯೋಚನೆ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೇನೆ.
ಆ
ತನ್ನ ತಂಗಿಯ ಜೀವನಕ್ಕೆ ಬೆಂಕಿಯನ್ನ ಇಟ್ಟ ಆತ, ಅಂತವನು ನಾಳೆ ನಮ್ಮ ಮಿತ್ರತ್ವಕ್ಕೂ ಬೆಂಕಿ ಇಡುವುದಿಲ್ಲ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹ್ಮ್
ಹಾಗಾಗಿ ಅವ ಬದುಕಬಾರದು. ಹಿಡಿದ ಖಡ್ಗದಿಂದ ಅವರನ್ನು ಕಡಿತೇನೆ.
ಮಿತ್ರ, ಅವ ಮಾಡಿದ ಕೃತ್ಯಕ್ಕೆ ಯಾರಿಗೇ ಆಗಲಿ ದ್ವೇಷ ಎನ್ನುವುದು ಬಂದೇ ಬರ್ತದೆ.
ಹ
ರೋಷದಿಂದ ಅವನನ್ನು ಕೊಲ್ಲಬೇಕು ಎನ್ನುವಾಗ ಮನಸ್ಥಿತಿಗೆ ನಾವು ಹೋಗ್ತೇವೆ.
ಹ
ಹಾಗಂತ ಅವ ನಮ್ಮ ಮಿತ್ರ ಎನ್ನುವುದು ಸುಳ್ಳಲ್ಲ ತಾನೆ. ಯಾವುದೋ ವಿಷಯಗಳಿಗೆ ಯಾರ್ದೋ ಮಾತನ್ನ ಕೇಳಿ ಅವ ತಪ್ಪನ್ನ ಮಾಡಿದ್ದಾನೆ ಇರಬಹುದು.
ಹ
ಹಾಗಂತ ಎಲ್ಲ ಕಾಲಕ್ಕೂ ಅವ ತಪ್ಪು ಮಾಡ್ತಾನೆ ಅಂತಲ್ಲ.
ಹ
ನಮ್ಮ ಮೇಲೆ ಅವನಿಗೆ ಪ್ರೀತಿ ಉಂಟು ಎನ್ನುವ ಹಾಗೆ ಅರಿತವರು ನಾವಿದ್ದೇವೆ.
ಹ
ಒಂದೊಮ್ಮೆ ನಮ್ಮ ಸ್ನೇಹ ನಿಜವೇ ಆಗಿದ್ರೆ ಇನ್ನು ಮುಂದೆ ಅವ ಆ ತಪ್ಪನ್ನು ಮಾಡುವುದಿಲ್ಲ.
ಹ
ಹಾಗಾಗಿ ಅವನಿಗೆ ಬದುಕುವುದಕ್ಕೆ ಬಿಟ್ಟು ಬಿಡುವ.
ಮಿತ್ರ ಸಮರ್ಥ.
ಧೂರ್ತವ ಜನವನಿಟ್ಟು ಮನದೊಳು ಸ್ವಾರ್ಥ ಭಾವದಿ ಕೆಟ್ಟು ಕೆರಳಿದಿ ರಕ್ತ ಸೋತೆನು ಕ್ಷಮಿಸಿ ನಿಮ್ಮಯ ಸ್ನೇಹ ಶಾಶ್ವತವೇನು ತೆರಗಿ.
ಮಿತ್ರ ಸಮರ್ಥ, ನನ್ನ ಕ್ಷಮಿಸಿ ಬಿಡು, ಕ್ಷಮಿಸಿ ಬಿಡು. ಅದಿಲ್ಲದಿದ್ರೆ ನಾವೆಲ್ಲವರು ಒಂದೇ ಗುರುಮಟ್ಟದಲ್ಲಿ ಒಟ್ಟಾಗಿದ್ದು ಒಂದೇ ಗುರುಗಳ ಜೊತೆಯಲ್ಲಿ ವಿದ್ಯೆಯನ್ನ ಕಲಿತವರು ನಾವು. ಆದ್ರೆ ಏನು ಮಾಡೋಣ ಹೇಳು? ಜೀವನಕ್ಕೆ ಕೆಟ್ಟ ಗುಣವನ್ನ ಅಳವಡಿಸಿಕೊಂಡು ಇನ್ನಿಂತಹ ನೀಚ ಕಾರ್ಯವನ್ನು ಮಾಡಬೇಕಾದಂತಹ ದುಸ್ಥಿತಿ ನನ್ನ ಬದುಕಿಗೆ ಬಂದೊದಗಿತ್ತು ಮಿತ್ರ. ಮಿತ್ರ, ಇಂತಹ ಅನ್ಯಾಯವನ್ನು ಮಾಡಿದರೂ ಕೂಡ ನನಗೆ ಸ್ನೇಹ ಎನ್ನುವಂತಹ ಒಂದು ಬಾಂಧವ್ಯದಿಂದ ನನಗೆ ಮತ್ತೆ ಜೀವದಾನವನ್ನು ಕೊಟ್ಟು ಬಿಟ್ಟೆ.
ಮಿತ್ರ,
ದೇಹದ ಅಮೃತ ಏನೇನುವುದನ್ನ ಉಣಬಡಿಸಿದವ ನೀನು. ಆ ಅಮೃತದ ಕಲಶವೇ ನೀನಾಗಿ ಬಿಟ್ಟೆ ಮಿತ್ರ, ನೀನಾಗಿ ಬಿಟ್ಟೆ ಮಿತ್ರ.
ಮಿತ್ರ,
ನಾನು ಮಾಡಿರುವ ತಪ್ಪಿಗೆ ನನ್ನನ್ನು ಕ್ಷಮಿಸಿ ಬಿಡು ಮಿತ್ರ, ಕ್ಷಮಿಸಿ ಬಿಡು.
ಮಿತ್ರ, ತಾನು ಮಾಡಿದ್ದು ತಪ್ಪು ಎನ್ನುವ ಹಾಗೆ ನೀನು ಕೇಳಿಕೊಳ್ತಾ ಇದ್ದೀಯ. ವಿಷಗಳಿಗೆ ಈ ರೀತಿಯಾದ ಘಟನೆ ನಡೆದು ಹೋಯ್ತು. ಆದ್ರೆ ನನಗೆ ಹಾಗಲ್ಲ. ಅವನ ಮನಸ್ಥಿತಿ ಆ ರೀತಿಯಾಗಿ ಚಂಚಲವಾಗಿ ಅವ ಈ ರೀತಿಯಾಗಿ ವರ್ತಿಸಿದ. ಆದ್ರೆ ನೀನು ಶಾಂತಲನನ್ನು ಕೊಂದದ್ದು ಯಾಕೆ ಅನ್ನುವ ಹಾಗೆ ಅರ್ಥ ಆಗ್ಲಿಲ್ಲ ನನಗೆ.
ಅದಕ್ಕೆ ಬಲವಾದ ಕಾರಣ ಉಂಟು.
ಹ್ಮ್
ಈ ಶಾಂತಲ ಮತ್ತೆ ಈ ನಾಡಿನ ಅರಸ ಗುಣಸಾಗರನ ಹೆಂಡತಿ ಒಂದೇ ದಿವಸ ಹಡೆದದ್ದು ಹಿಂದೆ.
ಹ್ಮ್ ಹ್ಮ್ ಆ
ಹಡೆದಂತ ಸಂದರ್ಭದಲ್ಲಿ ಈ ಶಾಂತಲ ಏನ್ ಮಾಡಿದ್ಲು? ತನ್ನ ಮಗುವನ್ನು ತೆಗೆದುಕೊಂಡು ಹೋಗಿ ಅರಮನೆಯಲ್ಲಿರಿಸಿ ಅರಮನೆಯಲ್ಲಿರುವ ಮಗುವನ್ನ ತಂದು ಕೊಂದು ಹಾಕಿದ್ಲು.
ಹ್ಮ್ ಹಾ ಹಾ ಹಾ.
ಅದು ತಂದು ಹಾಕಿಸಿದ್ ಯಾರತ್ರ?
ಯಾರು?
ಈ ಮಗುವನ್ನು ಅಲ್ಲಿ ಇರಿಸಿದ್ದು ಯಾರತ್ರ?
ಯಾರು?
ಯಾರ್ಯಾರ ಹತ್ರನೂ ಅಲ್ಲ, ನನ್ನ ತಾಯಿ ಹತ್ರ.
ಆ ಹ್ಮ್
ನನ್ನ ತಾಯಿ ಅರಮನೆಯಲ್ಲಿ ಕೆಲಸಕ್ಕಿದ್ಲು.
ಹ್ಮ್
ಅವಳ ಕೈಯಾರೆ ಈ ಕೆಲಸವನ್ನು ಮಾಡಿಸಿದವಳು ಈ ಶಾಂತಲ.
ಹ್ಮ್
ಈ ವಿಚಾರ ಯಾರಿಗಾದ್ರೂ ನನ್ನ ತಾಯಿ ಬಾಯಿ ಬಿಡ್ತಾಳೆ ಎನ್ನುವ ಕಾರಣಕ್ಕಾಗಿ ನನ್ನ ತಾಯಿಯನ್ನೇ ಕೊಂದು ಮುಗಿಸಿದ್ಲು.
ಹ್ಮ್ ಹಾ
ಅದೇ ಸೇಡನ್ನು ಇರಿಸಿಕೊಂಡು ಇವತ್ತಿನವರೆಗೂ ನಾನು ಕಾಯ್ತಾ ಇದ್ದೆ, ಈ ಒಂದು ಜೀವ ತೆಗಿಬೇಕು ಅಂತ.
ಹ್ಮ್ ಹ್ಮ್ ಹಾ
ಈಗ ನನಗೆ ನೆಮ್ಮದಿಯಾಯಿತು. ನನ್ನ ಅಮ್ಮನ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಿತು. ಆದ್ರೆ ಆವತ್ತು ಅರಮನೆಯಲ್ಲಿ ಬೆಳೆದ ಮಗುವೇ ಈ ಮಹೇಂದ್ರ.
ಮಿತ್ರ ಮಿತ್ರ,
ಹಾಗಾದ್ರೆ ಇನ್ನೊಂದು ಅನ್ಯಾಯ ನನ್ನಿಂದ ಆಗಿದೆ.
ಇನ್ನೊಂದು ಅನ್ಯಾಯ ಯಾವುದು?
ಹೌದು, ನೀನು ಬರುವಾಗ ನಿನ್ನ ಕೈಯಲ್ಲಿ ಒಂದು ಪಾಯಸವನ್ನು ಕೊಟ್ಟನಲ್ಲ, ಆ ಪಾಯಸಕ್ಕೆ ವಿಷವನ್ನು ಹಾಕಿದವ ನಾನು
ಅದು ಕೊಟ್ಟಿದ್ದು ಮಾಧುರಿಗೆ.
ಮಾಧುರಿಗೆ.
ಮಾಧುರಿ,
ಕಡು ವಿಷದ ಗತಿಯೇರಿ ಕಂಬನ ಮಡಲ ಉರಿಯ ಸಹಿಸದೆ ನರಳುದ.
ಅಯ್ಯೋ ಹುರಿ!
ಯಾರನು ನೋಯಿಸದೆನ್ನನು ಈ ಪರಿ ಕ್ರೂರದಿ ಕೊಲುವೆಯ ಓ ವಿಧಿಯೇ. ಯಾರನು ನೋಯಿಸದೆನ್ನನು ಈ ಪರಿ ಕ್ರೂರದಿ ಕೊಲುವೆಯ ಓ ವಿಧಿಯೇ. ನಾರಿಯ ಕುಲಮಣಿ ಕನ್ಯಾಯನ ದೂರುದಾರನು ಓ ವಿಧಿಯೇ, ದೂರುದಾರನು ವಿಧಿಯೇ.
ಎಂತ ವಿಧಿ! ಈ ಸಮರ್ಥನ ಬದುಕಿನಲ್ಲಿ ಯಾವ ರೀತಿಯಾಗಿ ಆಟವನ್ನು ಆಡ್ತಾ ಇದ್ದಾನೆ. ನನ್ನ ಬದುಕಿನಲ್ಲಿ ಇಲ್ಲಿಯವರೆಗೆ ಸಂತೋಷವನ್ನು ಕಂಡವ ನಾನಲ್ಲ. ಬದುಕಿನಲ್ಲಿ ಮಾಧುರಿ ಬಂದು ಎನ್ನುವ ಹಾಗೆ ಸಂತೋಷದಲ್ಲಿರೋಣವೇ ಅರ್ಧ ಪಥದಲ್ಲಿ ಅವಳನ್ನ ಕಳೆದುಕೊಳ್ಳುವ ಹಾಗಾಯ್ತು. ಅವಳಿಲ್ಲ ಎನ್ನುವ ಹಾಗೆ ಕಲ್ಪನನ ಮದುವೆಯಾಗಿ ಇವಳೊಂದಿಗೆ ಜೀವನ ಸಾಗಿಸೋಣವೇ. ಸತ್ತಂತ ಮಾಧುರಿ ಮತ್ತೆ ಬಂದು ಇವರಿಬ್ಬರ ಮಧ್ಯದಲ್ಲಿ ನಾನು ಹೇಗಿರುವುದು ಎನ್ನುವ ಹಾಗೆ ಚಿಂತೆ ಮಾಡುವಂತಹ ಸಂದರ್ಭದಲ್ಲಿ ಆ ವಿಧಿ ಇನ್ನೊಂದು ರೀತಿಯಲ್ಲಿ ಆಟ ಆಡಿದ್ನಲ್ಲ. ನನ್ನ ಬದುಕಿನಲ್ಲಿ ಯಾರಿಗೂ ಕೂಡ ಅನ್ಯಾಯ ಮಾಡಿದವ ನಾನಲ್ಲ. ಆದ್ರೆ ನನ್ನ ಬದುಕಲ್ಲಿ ಯಾಕೆ ಈ ರೀತಿಯಾದ ಘಟನೆ ನಡೀತಾ ಇದೆ?
ಹೂವಿನ ತೆರೆದೊಳುದಲಗಿದೆ ಪ್ರೇಮದಿ ನೋವುಗಳಿರಿಸದೆ ಮುದ್ದಿನಲಿ, ನೋವುಗಳಿರಿಸದೆ ಮುದ್ದಿನಲಿ. ಸಾವಿಸವನಿಸದಂದದಿ ದೂರಗೆ ಧಾವಿಸು ನೆನ್ನಿರು, ಧಾವಿಸು ನಾನಿರೆ ಅಗಲುತ್ತಲೇ.
ತಂಗಿ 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 ಕಲ್ಪನಾ, ಏನಾಗಿ ಹೋಯಿತೆ ನಿನ್ನ ಬದುಕು? ಅಲ್ಲದೆ ಹೋದರೆ ನಿನ್ನ ಬದುಕು ಉಚ್ಚವಾಗಿರಬೇಕು ಎನ್ನುವುದಾಗಿ ಅದೆಷ್ಟೋ ಕಲ್ಪನೆಯನ್ನ ಎಸಗಿದೆ ನಾನು. ಆದರೆ ನಾನಂದೆಣಿಸಿದ ಕಲ್ಪನೆ ಎನ್ನುವುದೆಲ್ಲವೂ ಇಂದು ತಲೆಕೆಳಗಾಗಿದೆ, ತಲೆಕೆಳಗಾಗಿದೆ. ಮಿತ್ರನ ಬದುಕೆನ್ನುವುದು ಹಸನಾಗಬೇಕು ಎಂಬ ಕಾರಣಕ್ಕೋಸ್ಕರವಾಗಿ ನಿನ್ನನ್ನ ಧಾರೆ ಎರೆದು ನೀಡಿದೆ. ಆದರೆ ಇಂದು ನಿನ್ನ ಕಣ್ಣೀರಿಗೆ ಕಾರಣವಾದವನು ನಾನು. ತಂಗಿ, ಅದೆಷ್ಟೋ ಪ್ರೀತಿಯಿಂದ ಮಮತೆಯಿಂದ ನಿನ್ನನ್ನ ಸಾಕಿದೆ, ಸಲುಹಿದೆ. ಆದರೆ ಕೊನೆಯ ಗಳಿಗೆಯಲ್ಲಿ ನಿನ್ನ ಸಾವಿಗೆ ವಿಷವನ್ನ ನೀಡುವಂತಹ ಉತ್ತಮನಾಗಿ ಬಿಟ್ಟೆ ತಂಗಿ.
ಅಳಲೇಗೆ ನಮ್ಮ ಕರ್ಮದ ಫಲವನಾವುಂಡು, ಅಳಲೇಗೆ ನಮ್ಮ ಕರ್ಮದ ಫಲವನಾವುಂಡು. ತೊಳೆಯದರಗಿಹುದು ಜೀವನವು, ತೊಳೆಯದರಗಿಹುದು ಜೀವನವು. ಗಳಕೊಂದೆ ಮಾಂಗಲ್ಯ ಭವಗೋರ್ವನಲ್ಲ ನಿಜ, ಗಳಕೊಂದೆ ಮಾಂಗಲ್ಯ ಭವಗೋರ್ವನಲ್ಲ ನಿಜ. ನಳಿನ ಭವ ಸೃಜನಗಿದು ಸಾಕ್ಷಿ. ಆ
ವಲ್ಲಭ, ನನ್ನ ಪರಿಸ್ಥಿತಿಯನ್ನ ಕಂಡು ಕಣ್ಣೀರನ್ನು ಸುರಿಸ್ತಾ ಇದ್ದೀರಾ? ಅಳಬೇಡಿ ವಲ್ಲಭ, ಅಳಬೇಡಿ. ನನ್ನ ಕರ್ಮದ ಫಲವನ್ನ ನಾನೀ ಹೊತ್ತಿಗೆ ಉಣ್ಣುತ್ತಾ ಇದ್ದೇನೆ.
ಇಲ್ಲ ಕಲ್ಪನಾ,
ಯಾವ ಜನ್ಮದಲ್ಲಿ ವಿಷ ಹಾಕಿದನೋ ಏನೋ, ಈ ಜನ್ಮದಲ್ಲಿ ಆ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದೇನೆ. ನೀವೆಲ್ಲವರು ನನ್ನನ್ನ ಸಂತೋಷದಿಂದ ಕಳುಹಿಕೊಡಿ ಪ್ರಭು, ಸಂತೋಷ.
ವಿಧಿಯ ಸೃಜನದ ಗಾತನ ಸೂತ್ರಗೆ ಒದಗಿ ಮಾನವ ಪಾತ್ರವು ಬದುಕು ಬಣ್ಣದ ರಂಗವಲ್ಲಿಯ ಉದವೋ ರಮ್ಯದ ಚಿತ್ರವು ಮಧುರ ಬಾಳಿನ ಗೀತ ಪಲ್ಲವಿ ಉದಯ ಕಂಡಿತು ನೇತ್ರವು ಸದಾ ಮಾನವ ನಿಜ ಪ್ರೇಮ ಕಾವ್ಯವು ಇದುವೇ ಬರ ಪ್ರೇಮಾಕ್ಷಿಯೋ ಆ ಪ್ರೇಮಾಕ್ಷಿಯೋ.
ಮಾಧುರಿ, ಇಲ್ಲಿಯವರೆಗೆ ನಿನ್ನ ಬದುಕನ್ನ ಕತ್ತಲಿಂದ ಕಳೆದವಳು ನೀನಿದ್ದೀಯ.
ಸಮರ್ಥ,
ಆದ್ರೆ ಇಂದ ಹಾಗಲ್ಲ, ಹೊಸ ಬದುಕನ್ನ ಕಟ್ಟಿಕೊಳ್ಳುವುದಕ್ಕೆ ಮುಂದಾಗ್ತಾ ಇದೀಯ. ಕಾಣದೆ ಇರುವಂತ ಪ್ರಪಂಚವನ್ನ ನೀನು ಕಾಣಬೇಕು. ಇದು ಕಣ್ತೆರೆದು ನೋಡುವಂತೆ.
ಆ ಆ
ಸಮರ್ಥ, ಕೋಣೆಯಲ್ಲಿ ಕಗ್ಗೆಲ್ಲುಂಟು.
ಇಲ್ಲ,
ಇಷ್ಟಕ್ಕೆಲ್ಲ ಕಾರಣ ಇವನೇ.
ಮಹೇಂದ್ರ ತಪ್ಪು ಮಾಡಿರಬಹುದು, ಆದ್ರೆ ಅವ ಮಾಡುವುದಕ್ಕೆ ಕಾರಣ ಉಂಟು. ಅವನ ತಾಯಿ ಹಾಗೂ ಅಣ್ಣನ ಮಾತನ್ನ ಕೇಳಿ ಇಷ್ಟರವರೆಗೆ ಇಂಥ ಕಾರ್ಯವನ್ನ ಮಾಡಿದವ. ನಿಜವಾಗಿ ಹೇಳಬೇಕು ಅಂತಾದ್ರೆ ಮಹೇಂದ್ರ ಮುಗ್ಧ ಮನಸ್ಸಿನವ. ತಾನು ಮಾಡಿದ ತಪ್ಪು ಅವನಿಗೆ ಅರಿವಾಗಿ ನಿನ್ನಲ್ಲಿ ಕ್ಷಮೆ ಕೇಳಬೇಕು ಎನ್ನುವ ಹಾಗೆ ಕಾಯ್ತಾ ಇದ್ದಾನೆ.
ಮಾಧುರಿ, ನಿನ್ನ ಬದುಕೇನುವುದು ಹಸನಾಗಬೇಕು ಎನ್ನುವುದಾಗಿ ಆಸೆಯನ್ನು ಹೊತ್ತೆ. ಆದ್ರೆ ಏನ್ ಮಾಡೋಣ ಹೇಳು, ಇನ್ನೊಬ್ಬರ ಮಾತನ್ನ ಕೇಳಿ ನಿನ್ನ ಬದುಕನ್ನೇ ಛಿದ್ರಗೊಳಿಸಿ ಬಿಟ್ಟೆ. ಹಾಗಾದ್ರೆ ಈ ಪ್ರಪಂಚದಲ್ಲಿರುವಂತಹ ಮಾನವರೆಲ್ಲ ಅರ್ಥವಿಸಿಕೊಳ್ಳಬೇಕಾದದ್ದು ಇಷ್ಟೇ, ಇನ್ನೊಬ್ಬರ ಮಾತನ್ನ ಕಟ್ಟಿಕೊಂಡು ವ್ಯವಹರಿಸಿದ್ರು ಅಂತಾದ್ರೆ ಈ ಮಹೇಂದ್ರನಿಗೆ ಆದ ಸ್ಥಿತಿ ಗತಿ ಅವರಿಗೂ ಬಂದು ಒದಗುತ್ತದೆ ಎನ್ನುವುದಕ್ಕೆ ನಾನೇ ನಿದರ್ಶನ ಆಗಿ ಬಿಟ್ಟೆ ತಂಗಿ. ನಾನು ಮಾಡಿರುವಂತಹ ಅಪರಾಧವನ್ನ ಮನ್ನಿಸಬೇಕು ತಂಗಿ, ಮನ್ನಿಸಬೇಕು.
ನಿನ್ನ ತಪ್ಪಿನ ಅರಿವು ನಿನಗಾಗಿದೆ ತಾನೆ, ಅಷ್ಟೇ ಸಾಕು ಬಿಡು. ಸಮರ್ಥ, ಕಲ್ಪನೆ ಕಲ್ಪನಾ
ಮಾಧುರಿ, ಇಲ್ಲ, ನೀನು ಕಲ್ಪನನ್ನ ಕರೆದ್ರೆ ಅವಳು ಬರುವುದಕ್ಕೆ ಸಾಧ್ಯವೇ ಇಲ್ಲ.
ಯಾಕೆ?
ಕಲ್ಪನ ಒಂದು ರೀತಿಯ ಕಲ್ಪನಾ ಲೋಕದಲ್ಲಿಯೇ ಲೀನವಾಗಿ ಹೋದ್ಲು ಎನ್ನುವ ಹಾಗೆ ನಾವು ಭಾವಿಸಬಹುದು.
ಕಾರಣ ಉಂಟು. ಇಲ್ಲಿಯವರೆಗೆ ಪ್ರಪಂಚವನ್ನೇ ಕಾಣ್ತಾ ಇದ್ದವಳು ನೀನು. ನೀನು ಪ್ರಪಂಚ ಕಾಣುವ ಹಾಗೆ ಮಾಡಬೇಕು ಎನ್ನುವ ಹಾಗೆ ನಿನ್ನನ್ನು ಕರೆತಂದವಳು ಕಲ್ಪನಾ. ಆದ್ರೆ ನೀನು ಪ್ರಪಂಚವನ್ನು ಕಾಣುವಾಗ ಆ ಪ್ರಪಂಚದಲ್ಲಿ ಆ ಕಲ್ಪನವೇ ಇಲ್ಲದಾಗಿ ಹೋದಳು. ಕಾರಣ ಉಂಟು. ನೀನು ಈಗ ಕಾಣ್ತಾ ಇರುವಂಥ ಕಣ್ಣು ಬೇರೆ ಯಾರದ್ದು ಅಲ್ಲ, ಕಲ್ಪನಳ ಕಣ್ಣು.
ಹೌದೇ?
ನಿಜ. ಆ ಕಲ್ಪನಾ ಒಂದು ರೀತಿಯಲ್ಲಿ ತ್ಯಾಗಮಯಿ ಅಂತ ಹೇಳುವುದು. ನನ್ನ ಬದುಕು ಕತ್ತಲಿಂದ ಕೂಡಿದಂತಹ ಸಂದರ್ಭದಲ್ಲಿ ನನ್ನ ಬದುಕು ಬೆಳಕನ್ನು ಕಾಣಬೇಕು, ನಾನು ಸಂತೋಷದಲ್ಲಿ ಇರಬೇಕು ಎನ್ನುವ ಹಾಗೆ ತನ್ನ ಸುಖವನ್ನೆಲ್ಲ ಅವಳು ಧಾರೆ ಎರೆದಂತಹ ಹೆಣ್ಣು ಆ ಕಲ್ಪನಾ. ಕಾಡಿನಲ್ಲಿ ಕುರುಡಿಯಾಗಿದ್ದಂತಹ ನೀನು ಈ ಪ್ರಪಂಚದ ಬೆಳಕನ್ನು ಕಾಣಬೇಕು ಎನ್ನುವ ಹಾಗೆ ನಾಡಿನವರೆಗೆ ಕರೆತಂದವಳು ಆ ತ್ಯಾಗಮಯಿ ಕಲ್ಪನಾ. ನೀನು ಸಾಯುವಂತಹ ಸಂದರ್ಭದಲ್ಲಿ ನೀನು ಸಾಯಬಾರ್ದು ಎನ್ನುವ ಕಾರಣಕ್ಕಾಗಿ ಆ ಪಾಯಸವನ್ನು ಕುಡಿದು ತನ್ನ ಪ್ರಾಣವನ್ನು ಕಳೆದುಕೊಂಡಂತ ತ್ಯಾಗಮಯಿ ಕಲ್ಪನಾ. ಮತ್ತೆ ನೀ ಪ್ರಪಂಚವನ್ನು ಕಾಣಬೇಕು ಎನ್ನುವ ಹಾಗೆ ನನ್ನ ಕಣ್ಣನ್ನೇ ಧಾರೆ ಎರೆದಂತ ಮಹಾಮಯಿ ತ್ಯಾಗಿಯಾದಂಥ ಆ ಕಲ್ಪನಾ. ಕಲ್ಪನಾ ಆಸೆ ಪಟ್ಟದ್ದು ಏನು? ಸಮರ್ಥ ಸಂತೋಷದಲ್ಲಿ ಇರಬೇಕು, ಅವ ಸಂತೋಷದಲ್ಲಿ ಇರುವುದನ್ನು ನಾನು ಕಾಣಬೇಕು ಎನ್ನುವ ಹಾಗೆ ಭಾವಿಸಿದವಳು ಅವಳಿದ್ದಾಳೆ. ಆದರೆ ಇಲ್ಲಿಯವರೆಗೆ ನನ್ನ ಸಂತೋಷವನ್ನು ಕಾಣುವುದಕ್ಕೆ ಅವಳಿಗೆ ಆಗಲಿಲ್ಲ. ಇನ್ನು ಮುಂದಾದರೂ ಅವಳ ಕಣ್ಣಿಂದ ಕಾಣಬಹುದು ಎನ್ನುವ ಕಾರಣಕ್ಕಾಗಿ ಆ ಕಣ್ಣನ್ನು ನಿನಗೆ ನಾವು ಹಾಕಿದ್ದವಿದ್ದೇವೆ. ಮಾಧುರಿ, ಈ ಸಮರ್ಥ ಸಂತೋಷದಲ್ಲಿ ಇರಬೇಕು ಅಂತ ಆದ್ರೆ ಕಲ್ಪನಳ ಕಣ್ಣಿಂದಲೇ ನೀನು ನೋಡಬೇಕು. ಮಾಧುರಿ ಹಾಗೂ ಕಲ್ಪನಾ ಎನ್ನುವುದು ನನ್ನ ಎರಡು ಕಣ್ಣಿದ್ದ ಹಾಗೆ. ಒಂದು ಕಣ್ಣಿಗೆ ನೋವಾಯಿತು ಅಂತಾದ್ರೆ ನನಗೆ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಬದುಕಿನಲ್ಲಿ ಸಂತೋಷ ಇರಬೇಕು ಅಂತಾದ್ರೆ ಎಲ್ಲರೂ ಸಂತೋಷದಲ್ಲಿ ಇರಬೇಕು. ಹಾಗಾಗಿ ಪ್ರೇಮಕ್ಕಾಗಿ ತನ್ನ ಕಣ್ಣನ್ನೇ ಧಾರೆ ಎರೆದವಳು ಕಲ್ಪನಾ, ಪ್ರೇಮಕ್ಕಾಗಿ ತನ್ನ ಅಕ್ಷಿಯನ್ನೇ ಧಾರೆ ಎರೆದವಳು ಕಲ್ಪನಾ. ಇದು ಒಂದು ರೀತಿಯಲ್ಲಿ ಹೇಳಬೇಕಂತಾದ್ರೆ ಪ್ರೇಮಾಕ್ಷಿ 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 ಅಂತ ನಾವೆಲ್ಲರೂ ಒಪ್ಪಿಕೊಳ್ಳಲೇಬೇಕು.
ಆ ಕಡೆಯಿಂದ ಯಾರು ಬರ್ತಾ ಇದ್ದಾರಲ್ಲ.
ಮಣಿ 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 ಕರಿಮಣಿಯು ಗುಣಮಣಿ ನಾನಾಗುವೆ ದಣಿಯು ದಣಿಸದೆ ಬಾಮಾರೆನ್ನ ಸಗಿ ಇನಿಯನ ಮುದಗೊಳಿಸಲ ಸುಗದಿ.
ನಾನು ನಿನ್ನ ಪ್ರೀತಿಯ ಚನ್ನ.
ಎಂತ ಚಂದ ಮರೆ, ಎಲ್ಲ ಮುಗಿಸ್ಬೇಕು ಮುಗಿಸ್ಬೇಕು ಅಂತ ಮತ್ತೆ ಬಂದು ಸೊತ್ತ.
ಏ ಚನ್ನ, ಅದೇ ನಾನೇ ಚನ್ನ ಹೇಳುದು.
ಚನ್ನ ನೀನ್, ನಾನಲ್ಲ. ನೀ ಚನ್ನ.
ಏನ್ ಏನ್ ಯಾಕೆ ಯಾಕೆ ಗಾಬರಿ?
ಎಂತದು?
ಬಾ ಬಾ ಬಾ.
ಅಲ್ಲ, ಅವನು ಬಂದಾಗ ನೀನು ಹೀಗೆ ಮಾಡ್ಲಿಕ್ಕೆ ಕಾರಣ ಎಂತದ್ದು?
ಎಂತಾಯ್ತು ನಿಂಗೆ? ಎಂತಾಯ್ತು?
ಅದು ಪ್ರೇಮ ಪ್ರಕರಣ.
ಹೌದೇ?
ನಿಮ್ಮದು ಪ್ರೇಮ ಪ್ರಕರಣವಾ?
ಬಾರೆ ನನ್ನ ಮುದ್ದಿನ ರಾಣಿ.
ಅಯ್ಯೋ ತಡಿಯ.
ಪುಣ್ಯಾತ್ಮಿ, ಒಂದು ಪ್ರೇಮ ಪ್ರಕರಣ ಇತ್ಯರ್ಥ ಮಾಡ್ಲಿಕ್ಕೆ ಹೋಗಿ ಈ ಸಂದರ್ಭ ಬಂತು. ಇನ್ನು ಮತ್ತೆ ನಿಮ್ಮ ಪ್ರೇಮ ಪ್ರಕರಣ ಪ್ರಾರಂಭವಾದ್ರೆ ಪುಣ್ಯಾತ್ಮ, ನಾನು ಮೊದಲು ತಾಳಿ ಕಟ್ಕೊಂಡು ಹೋಗ್ತಾ, ಆಮೇಲೆ ನೀನು ಭಾಷಣ ಮಾಡು.
ಏನು ತಾಳಿ
ಬಾರೆ.
ಇದು ಇವರದ್ದೆಲ್ಲ
ನೀನ್ ಇಷ್ಟೆಲ್ಲ ಮಾತಾಡಿದ್ಯಲ್ಲ, ಕೊನೆಗೆ ಏನು ಅಂತ ನಿನಗೆ ಅರ್ಥ ಆಗ್ತದೆ ಹೌದೌದು.
ಅಲ್ವಾ?
ಇವರದ್ದು ಪ್ರೇಮಾಕ್ಷಿ ಆದ್ರೆ ಇದೀಗ ಚನ್ನಾಕ್ಷಿ ಆಗ್ತದೆ ಈಗ.
ಬಾರೆ ಬಾರೆ.
ಎಂತ ಮಾರ್ರೆ, ತಡಿ ತಡಿ, ಇಲ್ಲ ಇಲ್ಲ, ಮದುವೆ ಅಂತ ಹೇಳಿದ್ರೆ ಈಗ ಎಲ್ಲರೂ ನಮ್ಮ ಮಿತ್ರ ಎಲ್ಲವೂ ಇದ್ದಾರೆ, ಹೌದಾ?
ಹೌದೇ, ಅವ್ರ ಸಮ್ಮುಖದಲ್ಲಿ ನಾನು ನಿನಗೆ ತಾಳಿ ಕಟ್ತೇನೆ.
ಎಲ್ಲ ಗಡಿ ಬಿಡಿ ಮಾಡ್ಬೇಡ ನೀನು, ನೀನು ಗಡಿ ಬಿಡಿ ಮಾಡ್ಬೇಡ. ಮದುವೆ ಅಂತ ಹೇಳಿದ್ರೆ ಎಲ್ಲರ ಹಾಗಲ್ಲ, ನಮ್ಮ ಮದುವೆ ಎನ್ನುವುದು ವಿಜೃಂಭಣೆಯಿಂದ ಆಗಬೇಕು.
ಈಗ ಜನ ಎಲ್ಲ ಬಂದಿದ್ದಾರೆ.
ಹೌದೌದೌದು, ಎಲ್ರಿಗೂ ಊಟ.
ಹೌದು, ಅಡುಗೆ ಎಲ್ಲ ಸಿದ್ಧತೆಯಲ್ಲುಂಟು. ಹಾ, ಏನು
ಆದ್ರೆ ನೀನೊಂದು ಕೆಲಸ ಮಾಡು, ಕಣ್ಮುಚ್ಚು.
ಇದು ಯಾವ ಕರ್ಮದ ಮದ್ವೆನ? ಕಣ್ಣು ಮುಚ್ಚಿ ಮದುವೆ ಆಗೋದು?
ಅಯ್ಯೋ, ಹೊಸ ಮದುವೆ ಇದು, ಯಾರು ಈ ರೀತಿ ಆಗ್ಲಿಲ್ಲ.
ಹೌದಾ? ಹಾ.
ಕಣ್ಮುಚ್ಚು ಕಣ್ಮುಚ್ಚು. ಆ ಕಡೆ ತಿರುಗಿದ್ಯಾ? ನಿನ್ನ ಆ ಕೈಯನ್ನ ಈ ಕಡೆ ಚಾಚು, ಉಪ್ಪಿನಕಾಯಿ ಸೌಂಟಾಗಿರುವಂತ ಕೈ. ಅಯ್ಯೋ, ಚಾಚಿದ್ಯಾ? ಆ ಕಡೆ ತಿರುಗು, ಆ ಕಡೆ ತಿರುಗು. ಹೊಸ ಮದುವೆ ಇದು, ಹೊಸ ಮದುವೆ ಇದು, ಮದುವೆ ಹೊಸ ಹೊಸ ಮದುವೆ ಇದು.
ಅದು ಎಂತದ್ದು ಇದು? ಈಗ ಪ್ರಾರಂಭ
ಆಹಾ, ಇದೇನೇ ನಿನ್ನ ಜಡೆ ಕೊಡ್ತಾ ಇದ್ದೀ?
ನಿನ್ನ ಕರ್ಮ ಜಡಿ ಅಲ್ಲದು ಅದೇ.
ಅಯ್ಯೋ ಏನೇ, ಆಹಾ,
ಈಗ ದಿಕ್ಕಿ ದಿಕ್ಕಿ ಕೈ ಬಣ್ಣ ಎಲ್ಲ ತೆಗೆದಾಗ
ಹೌದು.
ಈ ಕಡೆ ತಿರುಗ, ಕೈ ಕೊಡೈತೆ.
ಅಯ್ಯೋ ಎಲ್ಲಿದ್ದೀಯ ನೀನು? ನಿನ್ನ ಕೈ ಕೊಡೆ.
ಕೈ ಕೊಡೆ ಅಲ್ಲ, ಈಗ ಕಾಲ್ ಕೊಡೆ.
ಆಹಾ, ಅಯ್ಯೋ ಎಲ್ಲಿದ್ದೀ?
ನಾ ಇಲ್ಲ ಇದ್ದೆ, ತಡಿ ಮಾರಯ್ಯೋ. ಅಯ್ಯೋ, ನಮ್ಮ ಮದುವೆ ಅಂತ ಹೇಳಿದ್ರೆ ತಡಿ, ಇದನ್ನ ಬಿಸಾಕ್ಬೇಡ, ಮತ್ತೆ ನಾಳೆ ನನಗೆ ಬೇಡ್ಲಿಕ್ಕೆ ಆಗುದಿಲ್ಲ ಮತ್ತೆ.
ಅಯ್ಯೋ ಮೈಯೆಲ್ಲ ಚಳಿ ಚಳಿ ಜುಮ್ ಜುಮ್ ಆಗ್ತದೆ ಬಾರೇ.
ಎಂತ?
ತಕೊಂಡು ಹೋಗ್ತದ ನಿಂಗೆ ಈ ಶಾಖೆಲಿ ಚಳಿ.
ಆಹಾ ಎಲ್ಲಿದ್ಯೇ?
ತಡಿ, ಬಂದೆ ಬಂದೆ. ಇದೆಲ್ಲ
ಅಯ್ಯೋ ಸುಕುಮಾರಿ ಬಾಲೆ,
ಸುಕುಮಾರಿ ದಾರಿಕೆ. ಹೌದೌದು, ವಿಜೃಂಭಣೆ ಮದುವೆ, ಯಾರು ಆಗಿರ್ಲಿಕ್ಕಿಲ್ಲ.
ನಿನ್ ಜಡೆ ಎಲ್ಲೋಯ್ತು? ಇದೇನೇ ನಿನ್ನ ತಾಯಿ?
ದಿನವೆಲ್ಲ ನಿನ್ನ ಧ್ಯಾನ ಎನಗಿಲ್ಲ ನೀರುಗನ್ನ, ಮನವಿಟ್ಟು ಪ್ರೀತಿಸೆನ್ನ ನಂಬು ಜಾಂಬಕಿ, ಮನವಿಟ್ಟು ಪ್ರೀತಿಸೆನ್ನ ನಂಬು ಜಾಂಬಕಿ. ಮದನಾಂಗಿ ಬಾರಿ ನೀ ನನ್ನ ಜೀವದರಸಿ, ವಧುವಾಗಿ ಬಾಳೆನ್ನ ಬಾಳೆನ್ನ ಪ್ರೇಮ ಸರಸಿ.
ಆಹಾ, ಯಾಕೆ ಎದೆಯಲ್ಲಿ ಯಾಕೆ ಮೈಯೆಲ್ಲ ಕೂದ್ಲು?
ಏ, ನಿನ್ನ ಕರ್ಮ ತೀರ್ಲಿಕ್ಕೆ ಕಣ್ಣು ಬಿಟ್ಟು ನೋಡ.
ಏನ ಕರ್ಮ?
ಅದು ಬೀಳಿಸ್ಬೇಡ ಮರೆಯ, ನಾಳೆ ಮತ್ತೆ ಒಳಗೆ ಬೇಡ್ಲಿಕ್ಕೆ ಆಗುದಿಲ್ಲ ನಂಗೆ.
ಹಾ ಪಾಪಿ ಮಗನೇ, ನಿನಗೆ ಏ ಪುಣ್ಯಾತ್ಮ, ಇಷ್ಟೊತ್ತು ಈ ರೀತಿ ಮೋಸ ಮಾಡ್ಲಿಕ್ಕೆ ನಿನಗೆ ನಾನೇ ಸಿಕ್ಕಿದ್ನೇನ?
ಅವ ಕೊಟ್ಟದ್ದೇ ಕಷ್ಟಕ್ಕವ ಮೋಸ ಮಾಡ್ಲಿಕ್ಕ.
ಹಾ
ಮತ್ ತಗೊಂಡ್ ಹೋಗ್ತದೆ. ನೀನ್ ಗಂಡು ಮಕ್ಳು ಹೆಣ್ಣು ವೇಷ ಹಾಕೊಂಡ್ ಬಂದ್ರೆ ಅವ್ರು ಹಿಂಸೂತು ಬಂದ ಅಲ್ಲೇ
ಹಾ ಅಲ್ಲ ಪುಣ್ಯಾತ್ಮ, ನಿನ್ನ ಅವತಾರ ನೋಡಿ ನಾನಲ್ಲ, ಯಾರಿದ್ರೂ ಮಳ್ಳಾಗ್ತಾರೆ.
ಮಳ್ಳಾಗೋದು ನೀ ಮಳ್ಳನೆ ನೀನು, ಮತ್ತೆ ಮಳ್ಳಾಗೋದು ಅಂತ
ನಾನು ಮಳ್ಳನ ನಿನಗೆ ಕಪಾಕ್ ಬಿಡ್ತೇನೆ.
6 ತಿಂಗಳು ಸ್ತ್ರೀವೇಷದ ಹಿಂದೆ ಮತ್ತೆ
ಥೂ ನಿನ್ನ. ಏ ಮೊದಲಿದು ಹಿಡ್ಕೊ, ಹೇಳ್ತೇನೆ.
ಎಂತದ್ ಹಿಡ್ಕೊ.
ಇದು ಮತ್ತೆ ನನ್ನ ಕೈಗಿದ್ರೆ ಆ ಬರ್ದಾಕೋ ಮತ್ತೆ ನಾಳೆಗಿದೆ ಬರ್ದಾಗ್ತಾನೆ ನನಗೆ.
ಅದು ಅದು ನೀ ಎಣ್ಸುದೇ ಬೇಡ, ಈ ವರ್ಷ ನೀನೇ
ಹಾ ಪುಣ್ಯಾತ್ಮ, ಹಾಗೊಂದು ಹೇಳ್ಬೇಡ.
ನಿನ್ ಜೀವಮಾನ ಇಡೀ ಕಟ್ಟಿ ಅಡ್ಡ ತಲೆ ಹಾಕಿ ಕುಣಿತೆ ಅನ್ನೋದು ಬಿಡು ಆಸೆ. ಇನ್ನು ಇದನ್ನ ಸಿಕ್ಸ್ಕೊಂಡು ಬರುದೇ.
ಏ ಹಾಗೆ ಹೇಳ್ಬೇಡ ನೋಡು.
ಎಂತ ನೋಡು, ಅಪ್ಪ ಸತ್ತು ದುಃಖದಲ್ಲಾದ್ರೂ ಅಡ್ಮಂಡಿ ಹಾಕೋ ಕುಣಿಯುದ.
ಆದ್ರೆ ಹಾ
ಅಡ್ಮಂಡೆ ಹಾಕೊಂಡು.
ಅಡ್ಮಂಡೆ ಇಲ್ಲ ಇನ್ನು.
ಅಡ್ಮಂಡೆ ಬೇಡ ನನಗೆ. ಇದು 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 ಮತ್ತೆ ಕೊಡ್ಬೇಡ.
ಗಜಮುಖದ ಹೋಗಿ ಸುರುಗುಡ್ಕೊಂಡು ಒಳಗೆ ಕಾಲಮಿತಿ.
ಹೌದಾ? ಹಾ, ಈಗ ನಿನಗೆ ನಾನೇ ಸಿಕ್ಕಿದ್ದೆ ಅಲ್ಲ ಪುಣ್ಯಾತ್ಮ.
ನೀನ್ ಸಿಕ್ಕಿದ್ದ ಆದ್ರೂ ಪುಣ್ಯಾತ್ಮ.
ನೋಡು, ಇಲ್ಲಿ ನೋಡು, ನಿನ್ನಿಂದ ಒಂದು ಪಾಠವನ್ನು ಕಲ್ತಿದ್ದೇನೆ.
ಎಂತ ಪಾಠ?
ಹಾ, ಎಂತ ಪಾಠ ಈಗ ನಿನ್ಗೆ ಗೊತ್ತಿದೆಯಲ್ಲ, ಹೆಣ್ಣು ತಾನಾಗಿಯೇ ಒಲಿದು ಬರಬೇಕೇ ವಿನಃ ನಾವ್ ಹೆಣ್ಣಿಂದ ಓಡ್ ಹೋಗ್ಬಾರ್ದು ಹೇಳೋದು ಒಳ್ಳೆ ಪಾಠ ಕಲ್ತಿದ್ದೇನೆ.
ಹೌದು, ಎಂತ ಗೊತ್ತಿದೆ? ಹೆಣ್ಣಿಂದ ಹೋದ್ರು ಅಡ್ಡಿಲ್ಲ, ಹೆಣ್ಣಿಂದ ಹೋದ್ರು ಅಡ್ಡಿಲ್ಲ, ಹೆಣ್ಣು ವೇಷದಿಂದ ಹೋಗ್ಬೇಡ.
ಆದ್ರೆ ಹಾ, ಆದ್ರೆ ಯಾಕೆ ಕೇಳು ಪುಣ್ಯಾತ್ಮ, ನೋಡು ಇದು ಈ ತಾಳಿಗೆ ನಾನು ಎಷ್ಟು ಕೊಟ್ಟಿದ್ದೆ ಗೊತ್ತಾ?
ಯಾರ?
ನಾನು ಸಾಲ ಮಾಡಿ ತಾಳಿ ಮಾಡಿಸ್ಕೊಂಡ್ ಬಂದಿದ್ದೇನೆ ಪುಣ್ಯಾತ್ಮ.
ಅಯ್ಯೋ,
ಅಲ್ಲ, ಮತ್ತೆ ನೀನು ಕೊಟ್ಟಾಗ ಆಗ್ತದೆ ಪುಣ್ಯಾತ್ಮ, ಸಾಲ ಮಾಡಿದ್ಮೇಲೆ.
ಹಾ, ಈಗ ಈಗ 6 ತಿಂಗಳು ದುಡಿಬೇಕಲ್ಲ.
6 ತಿಂಗಳಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ನನ್ ಸುತ್ತ ಬಂದಿದ್ರೆ ಇದನ್ನೆಲ್ಲ ಮಾಡಿಸ್ಕೊಳ್ತಿದ್ದೆ ಮತ್ತೆ ಹೊಸ ಹೊಸ್ತು.
ಹೌದು, ಹೌದಪ್ಪ ಪುಣ್ಯಾತ್ಮ, ಇದು ಏನು ಬೇಡ
ಇದೆಲ್ಲ ಬಾಡಿಗೆದ್ದೀಗ. ಅಲ್ಲಿ 100 ತಗೊಳ್ಳೋ 110 ಕೊಡಿ ಅಂತ ಇದ್ದ ಬಾಡಿಗೆ, ಮತ್ತೆ 10 ಹೆಚ್ಚು.
ಚೆನ್ನ
ಮಿತ್ರ.
ಚೆನ್ನ, ಇದು ಪವಿತ್ರವಾದದ್ದು.
ಹಾ,
ಈ ಮಾಂಗಲ್ಯ ಎನ್ನುವುದು ಯಾರ ಕೊರಳನ್ನ ಸೇರಬೇಕು ಅವರ ಕೊರಳನ್ನೇ ಸೇರಬೇಕು.
ಆದ್ರೆ ಯಾರ ಕೊಳಗೆ ಸೇರ್ಲಿ ಅವ್ರ ಕೊಳಗೆ ಸೇರ್ಲಿ, ಆದ್ರೆ ಅಲ್ಲಿ ಬಂಗಾರದ ಅಂಗಡಿಲಿ ನಾನು ಹಣ ಕೊಡ್ಲಿಲ್ಲ,
ಚೆನ್ನ ಚೆನ್ನ
ಅದನ್ನ ನಾನು ವ್ಯವಸ್ಥೆ ಮಾಡ್ತೇನೆ.
ಆ ಹಣವನ್ನು ನೀನೇ ಕೊಡ್ಬೇಕು.
ಚೆನ್ನ
ಚೆನ್ನ ಚೆನ್ನ
ಮಾರ್ಷಲ
ಎಂತದ್ದು?
ಮಾರ್ಷಲ.
ಏ ಏನ?
ಎಂತದ್ನ
ಓ, ಬಂಗಾರ ಮಾಡ್ಸಲ್ಲ ಯಾರು?
ಅಲ್ಲ, ಮದುವೆ ಮಾಡ್ಸಲ್ಲ, ಬಂಗಾರ ಕರ್ಮಕ್ಕೆ ನನಗೆ.
ನಾನೇನು ಬ್ರಾಹ್ಮಣ? ನಾನೇನು ಪುರೋಹಿತ್ನ?
ಮಾರ್ಷಲ ಮದುವೆ ಮಾಡ್ಸಲ್ಲ.
ನಾನು ಮಾಡಿಸುವುದಿಲ್ಲ, ನಾನು ಪುರೋಹಿತ್ನಲ್ಲ.
ಅಲ್ಲ, ಒಂದು ಹುಡುಗಿ ನೋಡಿ ನನ್ಗೊಂದು ಮದುವೆ ಮಾಡ್ಸು.
ಯಾರು ನೀನು? ನನಗೆ ಇಷ್ಟೊತ್ತು ಮೋಸ ಮಾಡಿ ಸಾಕಾಗ್ಲಿ ಪಾಪಿ ಮಗನೇ, ಒಳಗೆ ಸಿಗು ನೀನು.
ಅಲ್ಲ, ಇವನ ಹೆಸರು ಎಂತದ್ದು?
ಹಾ
ಅವನ ಹೆಸರು ಅಮರ್ಸಲ.
ಸಮರ್ಥ.
ಮಿತ್ರ.
ಹಾಗಾದ್ರೆ ಅಂತೂ ನಾವು ಕಷ್ಟದ ದಿನವನ್ನ ಉತ್ತರಿಸಿ ಸುಖದ ಸೂರ್ಯೋದಯವನ್ನ ಕಾಣುವಲ್ಲಿ ಮುಂದಾಗುತ್ತಾ ಇದ್ದೇವೆ.
ಹ್ಮ್ ಹ ಹ್ಮ್
ಈ ಗಳಿಗೆಯಲ್ಲಿ ನನ್ನ ತಂಗಿಯಾಗಿರುವಂತಹ ಮಾಧುರಿಗೆ ಅನ್ಯಾಯವನ್ನ ಮಾಡಿದೆ.
ಹ್ಮ್ ಹ
ಆದರೂ ಕೂಡ ದೇವರು ಮತ್ತೆ ನಿಮ್ಮಿರುವರನ್ನು ಒಂದುಗೂಡಿಸುವಲ್ಲಿ ಮುಂದಾಗಿದ್ದಾನೆ.
ಹ್ಮ್
ಆ ಕಾರಣವಾಗಿ ಈ ಮಾಂಗಲ್ಯ ನಾವು ಆಕೆಗೆ ಧರಿಸುವಲ್ಲಿ ಮುಂದಾಗ.
ಆಗ್ಲಿ ಮಿತ್ರ. ಮಿತ್ರ, ಸ್ನೇಹ ಎನ್ನುವುದು ಯಾವಾಗಲೂ ಪವಿತ್ರವಾದದ್ದು. ಆ ಸ್ನೇಹವನ್ನು ದೂರ ಮಾಡುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇನ್ನೊಬ್ಬರು ಯಾರು ಮೂರನೇ ವ್ಯಕ್ತಿ ಬಂದು ಅಲ್ಲಿ ಏನಾದರೂ ಹೇಳಿದ್ರು ಕೂಡ ನಮ್ಮ ಸ್ನೇಹ ಎನ್ನುವುದು ನಾವು ದೂರ ಮಾಡಿಕೊಳ್ಳಬಹುದು. ಯಾವಾಗಲೂ ನಮ್ಮ ಸ್ನೇಹವನ್ನು ಗಟ್ಟಿಯಾಗಿ ಇಟ್ಟುಕೊಳ್ಳಬೇಕು.
ಹೌದು,
ಅದುವೇ ನಿಜವಾದ ಸ್ನೇಹ ಅಲ್ವೇನಾ?
ಖಂಡಿತವಾಗಿ.
ಹ್ಮ್
ಹಾಗಾಗಿ ಈ ಸ್ನೇಹ ಯಾವತ್ತೂ ಕೂಡ ಒಡೆಯಬಾರದು.
ಹ್ಮ್ ಹ್ಮ್ ಹ್ಮ್
ಯಾರ ಮಾತನ್ನು ಕೇಳಿ ಛಿದ್ರ ಎನ್ನುವುದಾಗಬಾರದು. ಈ ನಮ್ಮ ಮೂವರ ಸ್ನೇಹ ಎನ್ನುವುದು ಶಾಶ್ವತವಾಗಿ ಹೀಗೆ ಉಳಿಯಲಿ.
ಹ್ಮ್
ಇಲ್ಲಿವರೆಗೆ ನಡೆದು ಬಂದಿರುವಂತಹ ಈ ಪ್ರೇಮಾಕ್ಷಿ ಎನ್ನುವಂತಹ ಈ ಪುಣ್ಯ ಕಥೆಯನ್ನು ಯಾರು ಆಡಿಸಿದ್ದಾರೋ, ಯಾರು ನಾಡಿದ್ದಾರೋ, ಯಾರು ನೋಡಿ ಇನ್ನೊಬ್ಬರಿಗೆ ಬೋಧಿಸ್ತಾರೋ ಅವರಿಗೆ ನಮ್ಮ ಆರಾಧ್ಯ ದೇವನಾಗಿರುವಂತಹ ಶ್ರೀ ಮಹಾಗಣಪತಿಯು ಹಾಗೂ ಸ್ಥಳೀಯ ದೇವರು.
ಹ್ಮ್ ಹ್ಮ್ ಆಯುರ ಆರೋಗ್ಯ ಐಶ್ವರ್ಯನ ಕಣಿಸ್ಲಿ ಅನ್ನತ್ತಾ.
ದಮನಿದ ಮನೆಯಳು ಪ್ರೇಮದ ನಾದ, ಕಮನೀಯದೊಳಿರಿ ಭಾವ ವಿನೋದ, ಸುಮರದಯದ ಪ್ರೇಮದ ಮೋದ, ಕಮಲಜ ಸೂತ್ರದ ಪಂಚಮ ವೇದ, ಕಮಲಜ ಸೂತ್ರದ ಪಂಚಮ ವೇದ. ಆದಿದೇವ ಸಕಲಾಗಮ ಪೂಜಿತ ಮೋಹನ ರೂಪ.